ಕಾಳಪ್ಪ, ಚನ್ನಪಟ್ಟಣ ತಾಲೂಕು.
ಹಾಂ, ನಿಮ್ಮ ಮತ ಯಾರಿಗೆ?
ನಾವು ಯೋಗೇಶ್ವರನಿಗೆ ಕೊಡ್ತೇವೆ.
ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ಬೋದಲ್ಲ ಸರ್?
ಹಾಂ, ಇಲ್ಲ ಇಲ್ಲ ಇಲ್ಲ, ನಮಗೆ ಊರಲ್ಲಿ ಹುಟ್ಟಿ ಬೆಳೆದಿರೋ ಮನ್ಸ ನಮ್ಮ ಹಟ್ಟಿಲಿ ಬಂದು ಒಂದು ದಿವಸ ಮನಗಿದ್ರು, ಹಾಲು ಕುಡ್ದವ್ರೆ, ಮನೇಲಿ ಊಟ ಮಾಡವ್ರೆ.
ಹಾಂ,
ಅವ್ರಿಗಲ್ದೆ ಮತ್ತೆ ಯಾರಿಗೂ ನಾವು ಕೊಡಲ್ಲ. ಹ್ಞೂ, ಇಲ್ಲ ಇಲ್ಲ, ನಾವು ಕಾಂಗ್ರೆಸ್ ಬಿಟ್ಟು ಎತ್ತಾಗ ಹೋಗೋದಿಲ್ಲ.
ಇವಾಗ ಅವ್ರ ಪಕ್ಷಾಂತರ ಚೇಂಜ್ ಮಾಡ್ತಾ ಇದಾರಲ್ವ ನನಗೆ? ಹೌದಾ?
ಹಾಂ ಹಾಂ, ಆಯ್ತು.
ಆದರೂ ಒಂದು ಚಾನ್ಸ್ ಕೊಡ್ಬೋದಾಗುತ್ತಪ್ಪ ನಿಖಿಲ್ ಕುಮಾರಸ್ವಾಮಿ.
ಇಲ್ಲ ಇಲ್ಲ, ನಾವು ಕೊಡೋದಿಲ್ಲ ಸ್ವಾಮಿ. ನಾವು ಏ ಯಾವತ್ತೂ ಯೋಗೇಶ್ವರಿಗೆ ಹಾಕೋದು ನಾವು. ಹ್ಞೂ, ಯೋಗೇಶ್ ಗೆಲ್ತಾನೆ ಬಿಡಿ.
ಇವಾಗ ಯಾರು ಗೆಲ್ಬೋದು? ಎಷ್ಟು ಮತಾಂತರದಿಂದ ಗೆಲ್ಲಬೋದು?
ಹೇಳ್ತಾ ಒಂದು ಹ್ಞೂ ಹದಿನೈದು ಸಾವಿರ ಮುಸ್ಲಿಮ್ಸು ಜಾಸ್ತಿ ಐತೆ, ನಮ್ಮೂರು ಕಾಲ್ವೆನಲ್ಲಿ ಜಾಸ್ತಿ ಐತೆ. ಮತ ಮಾತ್ರ ಗೆಲ್ತಾರೆ.
ನಿಮ್ಮ ಮತ ಯಾರಿಗೆ?
ಯೋಗೇಶ್ಗೆ ಕೊಡ್ತೀವಿ.
ಯೋಗೇಶ್ವರ್ಗೆ. ಓಕೆ ಸರ್, ಸರ್ ನಮಸ್ಕಾರ,
ಹಾಂ, ಯೋಗೇಶ್ಗೆ. ಹಾಂ.
ನಮಸ್ತೆ, ಸಲ್ಮಾನ್.
ನಿಮ್ಮ ಹೆಸರು? ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಇನ್ನೂ ಡಿಸೈಡ್ ಮಾಡಿಲ್ಲ, ಮಾಡಬೇಕು.
ಡಿಸೈಡ್ ಮಾಡಿಲ್ವಾ ಸರ್?
ಡಿಸೈಡ್ ಮಾಡಿಲ್ಲ.
ಇವಾಗ ಚುನಾವಣೆ ಜ ಕಾವು ಜೋರಾಗಿದೆಯಲ್ವಾ, ಯಾರು ಬರ್ಬೋದು?
ಜೋರಾಗಿದೆ, ಫೈಟ್ ಐತೆ ಇಬ್ರಿಗೂ, ಟಫ್ ಫೈಟ್ ಐತೆ.
ಫೈಟ್ ಇದೆಯಾ? ಅಂದರೆ ಈಗ ಒಂದು ಎಕ್ಸಾಂಪಲ್ ಯಾರು ಬರ್ಬೋದು ಅಂತ?
ನಮ್ಮ ಪ್ರಕಾರ ಯೋಗೇಶ್ವರ ಬರ್ಬೋದು
ಯಾಕೆ ನಿಖಿಲ್ ಕುಮಾರಸ್ವಾಮಿ ಬರ್ಬೋದಲ್ವಾ?
ಬರ್ಬೋದು ಬಟ್ ಫೈಟ್ ಐತೆ ಮೇಡಮ್, ಹೇಳೋಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ.
ಹಾಂ, ಇವರೇ ಯಾಕೆ ಬರ್ಬೇಕು? ಯೋಗೇಶ್ವರರೇ ಯಾಕೆ ಬರ್ತಾರೆ?
ನೀರು ಎಲ್ಲ ರೋಡ್ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಎಲ್ಲ ಮಾಡಿದ್ದಾರೆ. ಹೊಸಲ್ಲಿ ಅವ್ರು ಜಂಪಿಂಗ್ ಇದರಲ್ಲಿದ್ದಾರೆ, ಬಟ್ ಕಾಂಗ್ರೆಸ್ ಪಕ್ಷ ಅಲ್ಲ.
ಹಾಂ, ಅಂದರೆ ಯೂತ್ರು ಬಂದರೆ ಯೂತ್ರಿಗೆಲ್ಲ ಹೆಲ್ಪ್ ಆಗುತ್ತಲ್ವಾ? ಯೂತ್ರದೆಲ್ಲ ಇದಿರುತ್ತಲ್ವಾ, ಅದಕ್ಕೋಸ್ಕರ.
ಆಗತ್ತೆ ಆಗತ್ತೆ, ಯೂತ್ಗೆಲ್ಲ ಹೆಲ್ಪ್ ಆಗತ್ತೆ
ಹಾಂ, ಮುಂದಿನ ಜನ್ರೇಷನ್ಗೆಲ್ಲ ನಮ್ಮ ಮರಿ ಮಕ್ಳು ಎಲ್ಲರಿಗೂ ಮುಂದಕ್ಕೆ ಯೂತ್ರೇ ಬೇಕು, ಅದಕ್ಕೋಸ್ಕರ.
ಆಗತ್ತೆ ಮೇಡಮ್.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯೋಗೇಶ್ ಅವ್ರು ಬಂದರೆ ನಮ್ಗೆ ಯೂತ್ಗೆಲ್ಲ ಕರ್ಕೊ ಹೋಗ್ತಾರೆ.
ಹಾಂ,
ಸುರೇಶ್ ಅವರು ಇದ್ದಾರೆ, ಶಿವಕುಮಾರ್ ಇದ್ದಾರೆ, ಬಂದರೆ ಒಳ್ಳೇದು.
ಈಗ ಶಿವಕುಮಾರ್ ಬಂದಿರೋದಕ್ಕೆ ಏನಾದ್ರು ಯೋಗೇಶ್ವರ್ ಗೆಲ್ಲೋರು ಮೂಮೆಂಟ್ ಇದೆಯಾ?
ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಐತೆ.
ಹಾಂ, ನಿಖಿಲ್ ಅವ್ರು ಗೆಲ್ಲೋದು?
ಅವ್ರಿಗೂ ಮೇಡಮ್ ಹೇಳ್ತಾ ಇದೀನಲ್ಲ, ಟಫ್ ಫೈಟ್ ಐತೆ ಚನ್ನಪಟ್ಟಣದಲ್ಲಿ, ಜಿದ್ದಾಜಿದ್ದಿ ಅಖಾಡ ಇದು.
ಹಾಂ, ಓಕೆ.
ಎಲೆಕ್ಷನ್ ಆಗೋ ತನಕನೂ ಹೇಳಕ್ ಏನೂ ಹೇಳೋಕ್ಕಾಗಲ್ಲ.
ನಿಮ್ಮ ಹೆಸರು?
ಸಲ್ಮಾನ್ ಖಾನ್.
ನಿಮ್ಮ ಮತ ಯಾರಿಗೆ?
ಮೇಡಮ್, ಮತ ಸ್ವಲ್ಪ ಇನ್ನೂ ಇದರಲ್ಲೇ ಇದೆ. ಮತ ಹಾಕೋದು ಸೆಕೆಂಡ್ರಿ, ಸ್ವಲ್ಪ ಕೆಲಸಗಳಾಗಬೇಕಿಲ್ಲೇ.
ಹ್ಞೂ,
ಫಸ್ಟು ಗೆದ್ದಿದ್ದವರು ಫಸ್ಟು ಯೋಗೇಶು.
ಓಕೆ
ಒಂದು ಐದು ವರ್ಷ ಏನೋ ಐದು ಚುನಾವಣೆ ಗೆದ್ದಿದ್ದಾರೆ. ಅವರಿದ್ದಾಗೂ ನಡೀತು, ದೇವೇಗೌಡರು ಇದ್ದಾಗೂ ಒಂದು ಸ್ವಲ್ಪ ಪೀರಿಯಡಲ್ಲೂ ನಡೀತು. ಈಗ ದೇವೇಗೌಡರು ಈ ಸತಿ ಗೆದ್ದಾಗ, ಎರಡು ಎಲೆಕ್ಷನಲ್ಲಿ ಗೆದ್ದಾಗ ಸ್ವಲ್ಪ ಬರಲಿಲ್ಲ, ಒಂದು ಎರಡು ಮೂರು ಟೈಮ್ ಬರಲಿಲ್ಲ. ಈಗ ಬಂದಿದ್ದಾರೆ ನಿಖಿಲ್ ಅವರು. ಯೂತ್ಗೆ ಒಳ್ಳೆಯದು ಒಂದು ಪ್ರಕಾರ.
ಸರ್. ಇವಾಗ ಅವರು ಎರಡು ವರ್ಷ ಇವ್ರು ಎರಡು ವರ್ಷ ಇದ್ವಲ್ಲ, ಏನು ವ್ಯತ್ಯಾಸ ಇತ್ತು ಅದರಲ್ಲಿ? ಅವ್ರು ಗೆದ್ದಾಗ ಏನಿತ್ತು, ಇವ್ರು ಗೆದ್ದಾಗ ಏನು ಮಾಡಿದ್ರು ಅಂತ?
ವ್ಯತ್ಯಾಸ ಏನೂ ಇರಲಿಲ್ಲ ಮೇಡಮ್, ಏನೂ ಆಗಲಿಲ್ಲ, ನೀವೇ ನೋಡ್ಬೋದಲ್ಲ ಕೆಲಸಗಳು.
ಹಾಂ, ಇವಾಗ ಯಾರು ಬಂದರೆ ಒಳ್ಳೇದು ಅಂತ?
ತುಂಬ ಟಫ್ ಐತೆ ಮೇಡಮ್. ಈ ಸತಿ ಗೆದ್ದರೆ ಒಂದು ಹತ್ತು ಸಾವಿರ ಲೀಡಿಂದ ಗೆಲ್ಬೋದು, ಇಲ್ಲಾಂದರೆ ಐದು ಸಾವಿರ.
ಹಾಂ, ಈಗ ಡಿ ಕೆ ಸುರೇಶ್ ಬಂದಿದ್ದಾರೆ ಅಂತ ಏನಾದ್ರು ಇವ್ರು ಗೆಲ್ಬೋದಾ? ಯೋಗೇಶ್ವರ್ ಗೆಲ್ಬೋದಾ?
ಅದು ಹೇಳೋಕ್ಕಾಗಲ್ಲ ಮೇಡಮ್.
ಹಾಂ, ಇಲ್ಲಾಂದರೆ ಕುಮಾರಸ್ವಾಮಿ ಬಂದು ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಅವ್ರ ಮಿಸ್ಸಸ್ ಎಲ್ಲ ಬಂದು ಇದು ಮಾಡ್ತಾ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅದರಿಂದ ಏನಾದ್ರು ನಿಖಿಲ್ ಬರ್ಬೋದಾ?
ಈ ಕಡೆಯಿಂದ ಡಿ ಕೆ ಬಂದರೆ ಈ ಕಡೆ ಹಾಂ ಹೇಳೋಕ್ಕಾಗಲ್ಲ, ತಪ್ಪಿದೆ ಈ ಸತಿ ಫುಲ್ಲು.
ಹಾಂ,
ಗೆದ್ರೆ ಒಂದು ಹತ್ತು ಇಪ್ಪತ್ತು ಓಟು, ಹತ್ತು ಸಾವಿರ ಓಟಿಂದ ಈ ಕಡೆ ಲೀಡ್, ಇಲ್ಲಾಂದರೆ ಈ ಕಡೆ ಲೀಡ್ ಆಗುತ್ತೆ ಮೇಡಮ್.
ನಿಮ್ಮ ಅನಿಸಿಕೆ ಪ್ರಕಾರ ಯಾರು ಬರ್ಬೋದು?
ಯಾರಾದರೂ ಬರಲಿ ಮೇಡಮ್, ಒಳ್ಳೇದಾಗಬೇಕು ಕ್ಷೇತ್ರಕ್ಕೆ, ಯಾರಾದರೂ ಬರಲಿ.
ಹಾಂ ಹಾಂ, Okay sir.